ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಶ್ರೇಷ್ಠ ಜೊತೆ ತಾಂಡವ್ ಸಂಕ್ರಾಂತಿ ಆಚರಿಸುತ್ತಾನೆ. ಮತ್ತೆ ಹೋಟೆಲ್ನಿಂದ ಊಟ ಆರ್ಡರ್ ಮಾಡುವ ಶ್ರೇಷ್ಠ ಇದನ್ನು ನಾನೇ ಮಾಡಿದ್ದು ಎಂದು ತಾಂಡವ್ನನ್ನು ನಂಬಿಸುತ್ತಾಳೆ. ತಾಂಡವ್ ಅದನ್ನು ನಂಬಿ ಚಪ್ಪರಿಸಿಕೊಂಡು ಊಟ ಮಾಡುತ್ತಿದ್ದಾನೆ. ತಾಂಡವ್ ಹಾಗೂ ಶ್ರೇಷ್ಠ ಹೊಸ ಮನೆಯಲ್ಲಿ ಖುಷಿಯಾಗಿದ್ದಾರೆ. ಇನ್ಮುಂದೆ ಎಲ್ಲ ಇದೇ ರೀತಿ ಇರಲಿದೆ ಎಂಬ ಖುಷಿಯಿಂದ ಇಬ್ಬರೂ ಹೊಸ ಜೀವನ ಆರಂಭಿಸಿದ್ದಾರೆ. ನೀನು ನನಗೆ ಪರ್ಫೆಕ್ಟ್ ಜೋಡಿ. ಆ ಭಾಗ್ಯ ಒಂದು ದಿನವೂ ನನಗೆ ಈ ರೀತಿ ಸರ್ಪ್ರೈಸ್ ಕೊಟ್ಟಿಲ್ಲ, ಇಷ್ಟು ರುಚಿಯಾಗಿ ಕಾಫಿ ಮಾಡಿಕೊಟ್ಟಿಲ್ಲ ಎಂದು ಪದೇ ಪದೇ ಭಾಗ್ಯಳನ್ನು ಅವಮಾನಿಸುತ್ತಾ ತಾಂಡವ್ ಖುಷಿಯಾಗಿದ್ದಾನೆ. ಶ್ರೇಷ್ಠ ಕೊಟ್ಟ ಜರಿ ಶರ್ಟ್ ಪಂಚೆ ತರಿಸಿ ತಾಂಡವ್ ರೆಡಿಯಾಗುತ್ತಾನೆ. ಶ್ರೇಷ್ಠ ಕೂಡ ಸೀರೆ ಉಟ್ಟು ರೆಡಿಯಾಗಿರುತ್ತಾಳೆ. ಅವಳನ್ನು ನೋಡಿ ತಾಂಡವ್ ಖುಷಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತಿದ್ದೆ ಎಂದು ಹೊಗಳುತ್ತಾನೆ. ಹಬ್ಬದ ದಿನ ಪೂಜೆಗೆ ಅವಳು ಎಲ್ಲ ತಯಾರಿ ಮಾಡಿರೋದು ನೋಡಿ ಖುಷಿಯಾಗುತ್ತಾನೆ. ಇದೆಲ್ಲ ನೀನಾ ರೆಡಿ ಮಾಡಿದ್ದು, ನನಗಂತೂ ನಂಬೋಕೆ ಆಗ್ತಿಲ್ಲ ಎನ್ನುತ್ತಾನೆ. ಇದಿಷ್ಟೇ ಅಲ್ಲ, ಇನ್ನೂ ನೀನು ಖುಷಿ ಪಡುವ ವಿಚಾರ ಇದೆ. ಈಗ ಪೂಜೆ ಮಾಡೋಣ, ನಂತರ ನಾನೇ ಹಬ್ಬದ ಅಡಿಗೆ ಮಾಡುವೆ, ಇಬ್ಬರು ಕುಳಿತು ಒಟ್ಟಿಗೆ ಊಟ ಮಾಡೋಣ ಎಂದು ಶ್ರೇಷ್ಠ ಹೇಳಿದ ಕೂಡಲೇ ತಾಂಡವ್ಗೆ ಆಶ್ಚರ್ಯವಾಗುತ್ತದೆ. ಪೂಜೆ ಮುಗಿಸಿ ತಾಂಡವ್ ಮತ್ತು ರೂಮ್ಗೆ ಹೋಗುತ್ತಾನೆ. ನಾನೇ ಅಡುಗೆ ಮಾಡುವೆ ಎಂದು ಸುಳ್ಳು ಹೇಳುವ ಶ್ರೇಷ್ಠ ಹೋಟೆಲ್ನಿಂದ ಮತ್ತೆ ಊಟ ಆರ್ಡರ್ ಮಾಡುತ್ತಾಳೆ. ಎಲ್ಲವನ್ನು ಮತ್ತೆ ಮನೆ ಪಾತ್ರೆಗೆ ವರ್ಗಾಯಿಸಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ತಾಂಡವನನ್ನು ಊಟಕ್ಕೆ ಕರೆಯುತ್ತಾಳೆ. ಶ್ರೇಷ್ಠ ಎಲ್ಲ ಅಡುಗೆ ಮಾಡಿದ್ದಾಳೆ ಎಂದು ನಂಬಿ ಖುಷಿಯಾಗುತ್ತಾನೆ. ಒಬ್ಬಟ್ಟು ತಿಂದು ಇದೆಲ್ಲ ನಿಜಕ್ಕೂ ನೀನೇ ಮಾಡಿದ್ಯಾ ಎಂದು ಕೇಳುತ್ತಾನೆ. ಶ್ರೇಷ್ಠ ಹೌದು ಎನ್ನುತ್ತಾಳೆ. ಹಾಗಾದರೆ ನಮ್ಮ ಮನೆಯಲ್ಲಿ ನೀನು ಅಡುಗೆ ಏಕೆ ಮಾಡಲಿಲ್ಲ? ಅಲ್ಲಿ ಈ ರೀತಿ ಅಡುಗೆ ಮಾಡಿದರೆ ನೀನು ಯಾರಿಂದಲೂ ಏನೂ ಅನಿಸಿಕೊಳ್ಳುತ್ತಿರಲಿಲ್ಲ ಎನ್ನುತ್ತಾನೆ. ಮನೆಯಲ್ಲಿ ನಿನ್ನ ಅಮ್ಮ, ಆ ಪೂಜೆ, ಭಾಗ್ಯ ಎಲ್ಲರೂ ನನಗೆ ಟಾರ್ಚರ್ ಕೊಟ್ಟರು. ಆ ಬೇಜಾರಲ್ಲಿ ನನಗೆ ಅಡುಗೆ ಮಾಡೋ ಮೂಡೇ ಇರಲಿಲ್ಲ ಎನ್ನುತ್ತಾಳೆ. ತಾಂಡವ್ ಶ್ರೇಷ್ಠ ಮಾತುಗಳು ನಂಬಿ ಖುಷಿಯಿಂದ ಊಟ ಮಾಡುತ್ತಾನೆ. ಇತ್ತ ಭಾಗ್ಯ ಕೂಡ ಮನೆಯಲ್ಲಿ ಸಂಕ್ರಾಂತಿ ಆಚರಿಸುತ್ತಾಳೆ. ತನ್ವಿ ಕ್ಲಾಸ್ಮೇಟ್ ಬಂದು ಎಳ್ಳು ಬೆಲ್ಲ ಕೊಡುತ್ತಾಳೆ. ಅವೆಲ್ಲ ಹೊಸ ಫೋನ್ ನೋಡಿ ತನ್ವಿಗೆ ಆಸೆಯಾಗುತ್ತದೆ. ಇದು ನನಗೆ ಅಪ್ಪ ಗಿಫ್ಟ್ ಮಾಡಿದ್ದು, ನೀನು ಹೊಸ ಫೋನ್ ತೆಗೆಸಿಕೋ, ಕಾಲೇಜ್ ಅಸೈನ್ಮೆಂಟ್ಗೆಲ್ಲ ಹೆಲ್ಪ್ ಆಗುತ್ತೆ ಎಂದು ತನ್ವಿ ಸ್ನೇಹಿತೆ ಹೇಳುತ್ತಾಳೆ. ತಾತನಿಗೆ ಅಮ್ಮ ಕಾರ್ ಕೊಡಿಸುತ್ತಿದ್ದಾಳೆ, ಅಮ್ಮನ ಬಳಿ ದುಡ್ಡಿದೆ, ಅವಳನ್ನು ಮೊಬೈಲ್ ಕೇಳುತ್ತಾನಾ ಎಂದು ತನ್ವಿ ತನಗೂ ಮೊಬೈಲ್ ಕೊಡಿಸುವಂತೆ ಭಾಗ್ಯ ಬಳಿ ಕೇಳುತ್ತಾಳೆ. ಇದನ್ನು ಕೇಳಿಸಿಕೊಂಡ ಕುಸುಮ ಸಿಟ್ಟಿಗಾಗುತ್ತಾಳೆ. ಈ ವಯಸ್ಸಿಗೆ ನಿನಗೆ ಮೊಬೈಲ್ ಏಕೆ ಬೇಕು ಭಾಗ್ಯ, ನೀನು ಮಗಳು, ಕೇಳಿದ್ನೆಲ್ಲ ತೆಗೆದುಕೊಟ್ಟು ಅವಳನ್ನು ಹಾಳು ಮಾಡಬೇಡ ಎನ್ನುತ್ತಾಳೆ. ಅಜ್ಜು ಅಜ್ಜಿ ಮಾತು ಕೇಳಿ ತನ್ವಿಗೆ ಬೇಜಾರಾಗುತ್ತೆ. ಈ ರೀತಿಯಾಗಿ ಭಾಗ್ಯಲಕ್ಷ್ಮಿ ಸೀರಿಯಲ್ ತುಂಬ ಚೆನ್ನಾಗಿ ಓಡ್ತಾ ಇದೆ. ಈ ಕಡೆ ತನ್ವಿಗೆ ತನ್ವಿ ಸ್ನೇಹಿತೆ ತಗೊಂಡಿರೋ ಮೊಬೈಲ್ ನೋಡಿ ತನಗೂ ಮೊಬೈಲ್ ಬೇಕೆಂಬ ಆಸೆ. ಈಗ ಭಾಗ್ಯ ತನ್ವಿಗೆ ಮೊಬೈಲ್ ಕೊಡಿಸ್ತಾಳೆ ಅಂತ ಕಾದು ನೋಡೋಣ. ಶ್ರೇಷ್ಠ ಮತ್ತು ತಾಂಡವ್ ತುಂಬ ಖುಷಿಯಾಗಿದ್ದಾರೆ. ಭಾಗ್ಯನನ್ನು ಅವಮಾನಿಸುತ್ತಾ ಊಟ ಮಾಡುತ್ತಾ ಖುಷಿ ಪಡ್ತಿರೋ ತಾಂಡವ್, ಶ್ರೇಷ್ಠ ಬುದ್ಧಿ ತಾಂಡವ್ಗೆ ಗೊತ್ತಾಗತ್ತಾ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.